ಒಂಬತ್ತು ಐವತ್ತು ಆಗಿತ್ತು ಸರ್.
ಹಾಂ,
ಸುಮಾರಿಗೆ ಅದು ಎಕ್ದಮ್ ಅದು ಇದು ಕೇಸಿ ಉಗಿ ಉಗಿ ಬರಾಕತ್ರಿ.
ಎಲ್ಲಿ ಬ್ಯಾಕ್ ಸೈಡ್? ಹಾಂ ಹಾಂ
ಹಾಂ, ಬ್ಯಾಕ್ ಸೈಡ್ ರೀ. ಉಗಿ ಉಗಿ ಬರಾಕತ್ರ ಸ್ವಲ್ಪ ಮುಂದೆ ಬಂತು, ಮುಂದೆ ಬಂದ ಹಂಗ ಅದು ತಳಗಿಳಿದು ನೋಡತ್ಲೆ ಅದು ಸ್ವಲ್ಪ ಸಣ್ಣಗೆ ಉರಿಯತ್ತಿದ್ರಿ. ಅದು ಉರಿಯತ್ತಾರ ಹಂಗ ಇಲ್ಲಿ ನೀರು ಇದ್ರಿ, ಹಂಗ ನೀರು ಮಾಡಿದ್ರೆ ಮತ್ತೆ ಅಗ್ನಿಶಾಮಕ ದಳದವ್ರಿಗೆ ಫೋನ್ ಮಾಡಿದೇವ್ರಿ.
ಹಾಂ ಹಾಂ,
ಮತ್ತು ಅವ್ರು ಬಂದು ಈಗೆಲ್ಲ ಇದು ಮಾಡಕ್ಕೆ
ಪ್ರಯಾಣಿಕರು ಎಷ್ಟು ಜನ ಇದ್ದರು?
ಈ ಒಂದು ಇಪ್ಪತ್ತೆರಡು ಜನ ಇತ್ತು ಸರ್.
ನಿಮ್ಗೆ ಅಲ್ಲಿ ಹೊಗೆ ಬರೋದು ಹೆಂಗೆ ಗೊತ್ತಾಯ್ತು?
ಸರ್ ಅದು ಬ್ಲಾಸ್ನಾಗ ಒಳಗೆ ಬಂತ್ರಿ ಸರ್ ಹೋಗಿ.
ಹಾಂ ಹಾಂ ಹಾಂ,
ಅದಕ್ಕೆ ತಳಗಿಳಿದೇವ್ರಿ ಸರ್. ಒಳಗೆ ನಾವು ಏನೋ ಲೈನರ್ ಹೀಟ್ ಆಗಿರ್ಬೋದು ಅಂತ ನಾವು ಇದು ಮಾಡಿದೇವ್ರಿ ಸರ್. ಹೀಟ್ ಆಗಿತ್ತು, ಅದಕ್ಕೆ ಬೆಂಕಿ ಕಾಣಿಸ್ತ್ರಿ.
ಹ್ಞೂ
ಮತ್ತೆ ಬಗ್ಗೆ ತಂದು ಇಬ್ಬರು ನಾನು ಚಾಲಕರು ಇದು ಮಾಡಕತ್ತಿದ್ದೇವ್ರಿ.
ಹ್ಞೂ
ಮಾಡಕ್ಕೆ ಮತ್ತೆ ಅಗ್ನಿಶಾಮಕ ದಳದವ್ರು ಫೋನ್ ಹಚ್ತಾರೆ, ಮತ್ತೆ ಅವ್ರು ಬಂದು ಕೇಸ್ ಇದು ಮಾಡಿದ್ರು.
ಯಾರಿಗೇನು ಸಮಸ್ಯೆ ಆಗಿದೆ?
ಏನಾಗಿಲ್ಲ ಸರ್, ಯಾರು ಸರ್.
ಯಾವುದು ಮೂವತ್ತೆರಡ ಮೂವತ್ತೆರಡಲ್ಲ ಮೂವತ್ನಾಲ್ಕು ಮೂವತ್ತಾರು ಅಡ್ಜಸ್ಟ್ಮೆಂಟ್ ಒಂದು ಈ ಸ್ಪಾನರ್ ಅಂತ ಗೊತ್ತಾಗ್ತಲ್ಲ ಮತ್ತೆ ಬಾಕ್ಸಿಗೆ ಸಾಬ ಡೈರೆಕ್ಟ್ ಪ್ರೈಸ್.